ಓಕೆ, ಗಗನ್ ಸುಬ್ರಹ್ಮಣ್ಯ ಅಲ್ಲ?
ಹಾ.
ಗಗನ್ ಸುಬ್ರಹ್ಮಣ್ಯ. ಓಕೆ, ನಿಮ್ಮ ತಾಯಿಯವರು ಮಲೇಷ್ಯಾದಲ್ಲಿ ಇದ್ದಾರಲ್ವಾ?
ಹಾ, ಮಲೇಷ್ಯಾದಲ್ಲಿದ್ದಾರೆ.
ಅದೇ ಅದೇ ಹೇಳಿದ್ರು, ನಿಮ್ಮ ಬಗ್ಗೆ ಬಹಳ ಪ್ರೇಯರ್ ಮಾಡ್ತಾ ಇದ್ದಾರೆ, ವಾಯ್ಸ್ ರೆಕಾರ್ಡ್ಗಳು ಕಳಿಸ್ತಾ ಇದ್ದಾರೆ ನನಗೆ.
ಹಾ.
ಓಕೆ, ನಿಮ್ಗೆ ಆಗಿರೋ ಸಮಸ್ಯೆ, ಆಗಿರೋ ಕಿಡ್ನಿ ತೊಂದರೆ ಅದು ನಾವು ನಮ್ಮ ಫೇಸ್ಬುಕ್ ಅಲ್ಲೂ ಕೂಡ ಹಾಕಿದೀವಿ, ಎಲ್ಲರೂ ಕೂಡ ಪ್ರೇಯರ್ ಮಾಡ್ತಾ ಇದ್ದಾರೆ ನಿಮಗೋಸ್ಕರ.
ಹಾ, thank you father.
ಓಕೆ, ಏನು ಓದ್ ಏನು ಓದ್ತಾ ಇದ್ದೀರಾ?
ನಾ final year B C A.
Final year B C A ಓದ್ತಾ ಇದ್ದೀರಾ? ಓಕೆ ಓಕೆ, ಸರಿ.
ಹಾ.
ಕಾಲು ವರ್ಕ್ ಆಗೋ ಒಂದು ಯಾವ್ದು, ರೈಟಾ ಲೆಫ್ಟಾ ಅದು?
Right right.
Right. Okay okay, ಸರಿ. ಎಲ್ಲರೂ ಪ್ರೇಯರ್ ಮಾಡೋದಕ್ಕೆ ನಾನು ತಿಳಿಸ್ತೀನಿ ಅದು.
ಹಾ.
ಓಕೆ, ನಿಮ್ ಜೊತೆ ಮಾತಾಡ್ಬೇಕಾಗಿತ್ತು ನನಗೆ, ಅದಕ್ಕೋಸ್ಕರ.
ಹಾ. ಹಾ.
ಓಕೆ, ಏನು ವರಿ ಮಾಡ್ಕೊಬೇಡಿ ತೊಂದರೆಗಳು ಮತ್ತೊಂದು.
ಇಲ್ಲ.
ಓಕೆ, ದೇವರು ಯೇಸುವಿನಿಂದ ಎಲ್ಲವೂ ಸಾಧ್ಯ ಇದೆ ಬ್ರದರ್.
ಹಾ.
ಓಕೆ, ದೇವರು ಎಷ್ಟೋ ಕುರುಡರಿಗೆ ಕಣ್ಣು ಕೊಟ್ಟಿದ್ದಾರೆ, ಕಾಲಿಲ್ದವ್ರಿಗೆ ಕಾಲು ಕೊಟ್ಟಿದ್ದಾರೆ. ಆ, ನಾವು ಬೈಬಲ್ ನಾವು ನೋಡಿದೀವಿ. ಮಾತ್ರವಲ್ಲ, ಇವತ್ತಿನ ಜೀವಂತ ಸಾಕ್ಷಿಯಾಗಿ ಬಹಳ ಜನ ಇದ್ದಾರೆ.
ಹಾ.
ಓಕೆ, ಸಾಕ್ಷಿ ಕೊಟ್ಟವರು. ನಿಮಗೆ ನಂಬಿಕೆ, ನಾನು ಹೇಳೋದು, ನಿಮ್ಮಲ್ಲಿ ನಂಬಿಕೆ ನೀವು ಹುಟ್ಟಿಸ್ಕೊಬೇಕು, ನಂಬಿಕೆ ಇರಬೇಕು. ಪ್ರಾರ್ಥನೆ, ನೀವೇನು ಪ್ರಾರ್ಥನೆ ಮಾಡ್ತೀರಾ, ಯೇಸುವಿನಲ್ಲಿ ನಂಬಿಕೆ ಇದೆಯಾ ನಿಮಗೆ? ಸ್ವಸ್ಥ ಮಾಡ್ತಾರೆ ಅನ್ನೋದು ನಂಬಿಕೆ ಇದೆಯಾ?
ನಂಬಿಕೆ ಇದೆ.
ಎಸ್ ಬ್ರದರ್, ಎಸ್, ಖಂಡಿತ. ಆ ನಂಬಿಕೆ ನಿಮ್ಮನ್ನ ಸ್ವಸ್ಥಪಡಿಸುತ್ತೆ.
ಹಾ.
ಆಮೇನ್. ಆ ನಂಬಿಕೆ ನಿಮ್ಮನ್ನ ಸ್ವಸ್ಥಪಡಿಸುತ್ತೆ.
ಹಾ. ಆಮೇನ್ ಆಮೇನ್. ಹಾ.
ಓಕೆ, ಬೇರೆ ಯಾವುದು ಅಲ್ಲ. ಬೈಬಲ್ ನೀವು ನೋಡಿ, ಎಲ್ಲೆಲ್ಲಿ ದೇವರು ಅದ್ಭುತಗಳನ್ನು ಮಾಡಿದಾರೆ ಅಲ್ಲಿ ನೀನು ನಾನು ಅದ್ಭುತವನ್ನು ಮಾಡ್ತೀಯಾ ಅಂತ ನೀನ್ ನಂಬ್ತೀಯಾ ಅಂತ ದೇವ್ರ ವಾಕ್ಯದಲ್ಲಿ ಕೇಳಿದೆ.
ಅದೇ.
ಅದ್ಭುತವನ್ನು ಮಾಡ್ತೀಯಾ ಅಂತ ನಂಬ್ತೀಯಾ, ನಂಬಿಕೆ ನಿನಗಿದೆಯಾ ಅಂತ ಕೇಳೋ ಕೇಳ್ತಾರೆ ಸ್ವಾಮಿಯಲ್ಲಿ.
ಹಾ.
ಸೊ ನಾನು ಅದ್ಭುತ ಮಾಡ್ತೀನಿ ಅಂತ ಹೇಳಲ್ಲ, ನೀನ್ ನಂಬ್ತೀಯಾ? ಹಾಗಾದ್ರೆ ನಿನ್ ನಂಬಿಕೆ ನಿನ್ನನ್ನು ಸ್ವಸ್ಥಪಡಿಸಿತ್ತು, ಹೋಗು.
ಫೈತ್ ಇರ್ಬೇಕು.
ಎಸ್, ಆ ಫೇತ್ ಇದೆಯಾ ಅಂತ ಯೇಸು ಕೇಳ್ತಾರೆ. ಆ ಫೇತ್ ಇದೆಯಾ ಅಂದ್ರೆ ಎಸ್, ಆ ಫೇತ್ ನಿನಗೆ ಏನಿದೆಯೋ ಆ ಫೇತ್ ಅದಾಗ್ಲಿ ಅಂತ ಹೇಳ್ತಾರೆ.
ಹಾ.
ಒಂದ್ ವೇಳೆ ಇವತ್ತು ನೀವು ಆ ಫೇತ್ ನನಗಿದೆ ಅಂದ್ರೆ ಆ ಫೇತ್ ನಿಮ್ಮಲ್ಲಿ ಕಾರ್ಯ ಮಾಡುತ್ತೆ. ನೀವು ಎದ್ದು ನಡೆದಾಡ್ತೀರಾ, ನಿಮ್ಮ ಕಿಡ್ನಿ ಮತ್ತೆ ರೀಕಂಡೀಷನ್ ಆಗಿ ವರ್ಕಿಂಗ್ ಕಂಡೀಷನ್ಗಾಗಿ ಸ್ಟಾರ್ಟ್ ಆಗುತ್ತೆ. ಡಾಕ್ಟರ್ಗಳಿಗೆ ಆಶ್ಚರ್ಯ ಆಗ್ಬೇಕು ಅಂತ ರೀತಿಯಲ್ಲಿ ದೇವ್ರ ಕಾರ್ಯ ಮಾಡ್ತಾರೆ.
ಹಾ.
ಆಮೇನ್.
ಆಮೇನ್ ಆಮೇನ್.
ಧೈರ್ಯವಾಗಿ ನಿಂತ್ಕೊಳ್ಳಿ.
ಹಾ.
ಓಕೆ, ಎಲ್ಲೂ ಕೂಡ ಬಿಟ್ಕೊಡ್ಬೇಡಿ, ನಿಂತ್ಕೊಳ್ಳಿ, ದೇವ್ರ ಕಾರ್ಯ ಮಾಡ್ತಾರೆ.
ಇಲ್ಲ ಇಲ್ಲ.
ಓಕೆ, ಮತ್ತೆ ಇನ್ನೊಬ್ರು ಇಬ್ರು ನನಗೆ ಅಮೌಂಟ್ ಕಳಿಸಿದ್ದಾರೆ. ಓಕೆ, ಒಬ್ರು ಟೆನ್ ತೌಸಂಡ್, ಇನ್ನೊಬ್ರು ಟೂ ತೌಸಂಡ್ ಕಳಿಸಿದ್ದಾರೆ. ಇಬ್ರು ಸಿಸ್ಟರ್ಸ್, ಅವ್ರ ಹೆಸರುಗಳು ಕಳಿಸ್ತೀನಿ, ಅವರಿಗೋಸ್ಕರ ಪ್ರೇಯರ್ ಮಾಡಿ. ಓಕೆ, ಮತ್ತೆ ನಿಮ್ಮ ಗೂಗಲ್ ಪೇ ನಂಬರ್ ನನಗೆ ಕಳಿಸಿ, ನಾನು ಅಮೌಂಟ್ನ ನಿಮಗೆ ಕಳಿಸ್ತೀನಿ ನಾನು. ಓಕೆ, ಕಳಿಸ್ತೀನಿ.
ಸರಿ. ಹ್ಮ್.
ಮತ್ತೆ ನನಗೊಂದು ವಿಡಿಯೋ ಕಾಲ್ ನನಗೊಂದು ಮಾಡಿ ಇವಾಗ.
ಈಗ
ಹಾ, ಒಂದು ವಿಡಿಯೋ ಕಾಲ್ ಮಾಡಿ. ಓಕೆ ಓಕೆ ಬ್ರದರ್, ಹಾಂ, ಓಕೆ ಓಕೆ, ಸ್ವಲ್ಪ ಹೊತ್ತು ಬಿಟ್ಟು ಮಾಡಿ, ಪರವಾಗಿಲ್ಲ.
ಈಗಲೇ ಮಾಡ್ಬೇಕಾ? ಹಾ, ಸರಿ ಸರಿ.
ಓಕೆ ಓಕೆ,
ಡ್ರೆಸ್ ಹಾಕಿಲ್ಲ.
ಆಯಿತು, ಆಮೇಲೆ ಹಾಕಿ, ಆಮೇಲೆ ಮಾಡಿ ನನಗೆ.
ಹಾ. ಹಾ, ಸರಿ.
ಹಾಂ.
ಹಾ.